ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಢವ ಢವ ಶುರುವಾದಂತೆ ಕಾಣಿಸ್ತಾ ಇದೆ. ಕನಕಪುರ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಹೀನಾಯವಾಗಿ ಸೋತು ಸುಣ್ಣವಾಗಿದ್ರು. ಡಿಕೆಶಿ ಹಾಹಾಕಾರಕ್ಕೆ ಕೊಡಲಿ ಪೆಟ್ಟು ಬಿದ್ದಂತಾಗಿದೆ. ಕನಕಪುರದ ಸೋಲಿಗೆ ಬೆಚ್ಚಿ ಬಿದ್ದ ಡಿ ಕೆ ಬ್ರದರ್ಸ್ ಈಗ ಕ್ಷೇತ್ರದಲ್ಲಿ ಮತ್ತೆ ಸೋಲಾಗಬಹುದು ಅಂತ ಭಯಗೊಂಡು ಕ್ಷೇತ್ರ ಚೇಂಜ್ ಮಾಡೋ ಮಟ್ಟಕ್ಕೆ ಬೆದರಿ ಹೋದಂತೆ ಕಾಣಿಸ್ತಾ ಇದೆ. ಕನಕಪುರದಿಂದ ಚನ್ನಪಟ್ಟಣಕ್ಕೆ ಜಂಪ್ ಆಗಿ ಸೇಫ್ ಆಗೋದಕ್ಕೆ ಮುಂದಾಗಿದ್ದಾರೆ ಕನಕಪುರದ ಬಂಡೆ. ಕನಕಪುರ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ಗೆ ಹೆಚ್ಚು ಮತ ಕೊಟ್ಟಿದ್ದು ಚನ್ನಪಟ್ಟಣ ಕ್ಷೇತ್ರದಿಂದಲೇ. ಹೀಗಾಗಿ ಡಿ ಕೆ she brothers ಕಣ್ಣು ಈಗ ಚನ್ನಪಟ್ಟಣದ ಕಡೆ ಶಿಫ್ಟ್ ಆಗಿದೆ. ಸೆಲ್ಫಿ ಫೋಟೋ ತೆಗೆಸಿಕೊಳ್ಳೋದಕ್ಕೆ ಬಂದ ತಮ್ಮ ಪಾರ್ಟಿ ಲೀಡರ್ಗಳಿಗೆ ಕಪಾಳಕ್ಕೆ ಹೊಡೆಯೋದು, ಹೆಗಲ ಮೇಲೆ ಕೈ ಹಾಕಿದ್ದಕ್ಕೆ ಫಟಾರ್ ಅಂತ ಬಾರಿಸೋದು, ಯಾರು ಏನ್ ಹೇಳಿದ್ರು ಕನಕಪುರ ಕ್ಷೇತ್ರದಲ್ಲಿ ಎಲೆಕ್ಷನ್ ನಿಂತ್ರೆ ಸಾಕು, ಬಾಯಿಗೆ ಬಂದಂತೆ ಬೈಯೋದೇ ಕೆಲಸ. ಈ ಎಲ್ಲ ಕಂಡ ಕನಕಪುರ ಜನರು ತಿದ್ದಿಕೊಳ್ಳಪ್ಪ ಎಂಬ ತೀರ್ಪು ಕೊಟ್ಟಿದ್ದಕ್ಕೆ ಈಗ ಬೇರೆ ಕ್ಷೇತ್ರಕ್ಕೆ ಅಣ್ಣ ಜಂಪ್ ಹೊಡಿತಾ ಇರುವಂತೆ ಕಾಣಿಸ್ತಾ ಇದೆ. ಇದ್ ನೋಡಿ ಇವರ ಗೆಲುವಿನ ರಹಸ್ಯ. ಸದ್ಯ ಇಡೀ ರಾಜ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಉಪಮುಖ್ಯಮಂತ್ರಿ ತಮ್ಮ ಡಿ ಕೆ ಸುರೇಶ್ ಗೆಲ್ಲಿಸಿಕೊಂಡು ಬರೋದಕ್ಕೆ ಆಗಲಿಲ್ಲ, ಇನ್ನು ಮಾಡಿದ್ದ ಕರ್ಮಗಳಿಗೆ ಸೋಲಾಯಿತು ಅಂತ ವಾಡಿಕೆ ಮಾತಾಡೋರಿಗೆ ಈಗ ಬಾಯಿಗೆ ಬಿಡುವೇ ಇಲ್ಲ. ಹೀಗಾಗಿ ಮತ್ತೆ ಸೋಲಿನ ಭಯವೇ ಬೇಡ ಅಂತ ಹೇಳಿ ಡಿ ಕೆ ಶಿವಕುಮಾರ್ ನೇರ ಫೀಲ್ಡ್ಗೆ ಇಳಿದಿದ್ದಾರೆ. ಇದಕ್ಕೆ ಸಾಕ್ಷಿ ಅನ್ನೋ ರೀತಿಯಲ್ಲಿ ಚನ್ನಪಟ್ಟಣ ಕ್ಷೇತ್ರದ ಮಹಾಜನತೆಯ ಋಣ ತೀರಿಸೋದಕ್ಕಾಗಿ ಇಲ್ಲಿಂದ ನನ್ನ ಹೊಸ ರಾಜಕೀಯ ಅಧ್ಯಾಯ ಶುರು ಮಾಡಲು ಬಂದಿದ್ದೇನೆ ಅಂತ ಡಿ ಕೆ she ಬಹಿರಂಗವಾಗಿ ಹೇಳಿ ತಾವು ಸೋಲಿಂದ ಹೆದರಿದನ್ನ ಪರೋಕ್ಷವಾಗಿ ಒಪ್ಪಿಕೊಂಡಂತೆ ಕಾಣಿಸ್ತಾ ಇದೆ. D K she brothers operation ಹಸ್ತ ಮಾಡೋದು ಬಂಡೆ ಪುಡಿಯಾಗಲ್ಲ, ಹೆದ್ರಲ್ಲ ಅನ್ನೋದು ಈಗ ಸುಳ್ಳಾಗಿದೆ. ಕಾಂಗ್ರೆಸ್ ರಾಜ್ಯದಲ್ಲಿ ಗೆದ್ದಾಗ ಸಿಎಂ ಅಭ್ಯರ್ಥಿ ಅಂತೆಲ್ಲ ಡಿ ಕೆ she ಬಿಂಬಿಸಿಕೊಂಡಿದ್ರು. ಈಗ ಎಲ್ಲ ಉಲ್ಟಾ ಪಲ್ಟಾ. ಅಭಿಮಾನಿಗಳೇ ಚನ್ನಪಟ್ಟಣ ಕಾರ್ಯಕ್ರಮದಲ್ಲಿ ಮುಂದಿನ ಸಿಎಂ ಡಿ ಕೆ she ಅಂದಿದ್ದಕ್ಕೆ ಗರಂ ಆಗಿ ಬಿಟ್ರು ಸಾಹೇಬ್ರು. ತರಲೆ ಮಾಡಬೇಡಿ, ಸುಮ್ನಿರಿ ಅಂತ ಹೇಳಿದ್ರು. ಸಿಎಂ ಅಂದಾಗ ನಗುತ್ತಿದ್ದ ಡಿ ಕೆ she ಈ ಗತಿಗೆ ಸೋಲೆ ಕಾರಣ. ತಮ್ಮನ್ನ ಗೆಲ್ಲಿಸದ ಡಿ ಕೆ she ರಾಜ್ಯ ನಡೆಸೋದಕ್ಕೆ ಆಗುತ್ತಾ ಅಂತ ಗುಸುಗುಸು ಕೂಡ ಜೋರಾಗಿತ್ತು. ಹೀಗಾಗಿ ಸದ್ಯಕ್ಕೆ ಸಿಎಂ ಆಸೆಯಿಂದ ಕೊಂಚ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ. ಅಧಿಕಾರದ ಆಸೆಗೆ ಡಿ ಕೆ ಈಗ ಹೊಸ ವರಸೆ ಶುರು ಮಾಡಿದ್ದಾರೆ. ಕನಕಪುರದಿಂದ ಲೊಕೇಶನ್ ಶಿಫ್ಟ್ ಮಾಡಿಕೊಂಡು ಚನ್ನಪಟ್ಟಣಕ್ಕೆ ಈಗ ಕಾಲಿಟ್ಟಿದ್ದಾರೆ. ಅಧಿಕಾರ ಫ್ಯೂಚರ್ ವೋಟಿಗಾಗಿ ಈಗ ಡಿ ಕೆ she dialogue ಹೇಳಿಬಿಟ್ಟಿದ್ದಾರೆ. ನಾನು ಎಷ್ಟೇ ದೊಡ್ಡವನಾದ್ರೂ ನಿಮ್ಮ ಮನೆ ಮಗ, ನಿಮ್ಮ ಋಣ ತೀರಿಸೋದಕ್ಕೆ ಬಂದಿದ್ದು, ನೀವು ಕೊಟ್ಟ ಅಧಿಕಾರದಿಂದ ಚನ್ನಪಟ್ಟಣ ಡೆವಲಪ್ಮೆಂಟ್ಗೆ ಬೇಕಾದ ಪ್ಲಾನ್ ಮಾಡುವೆ ಅಂತಿದ್ದಾರೆ. In fact D K Shivakumar Vokkaliga ಸಮಾಜಕ್ಕೆ ತಾವೇ ಸುಪ್ರೀಂ ಲೀಡರ್ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಕೂಡ ಮಾಡಿದ್ರು. ಜನ ಕೂಡ ಈ ಬಾರಿ ಕುಮಾರಸ್ವಾಮಿ ಅವರು ಎರಡು ಬಾರಿ ಸಿಎಂ ಆಗಿದ್ದಾರೆ, ಡಿ ಕೆ ಶಿವಕುಮಾರ್ ಈ ಬಾರಿ ಸಿಎಂ ಆಗಲಿ ಅನ್ನುವಂತಹ ಕಾರಣಕ್ಕೆ ಒಕ್ಕಲಿಗ ಸಮಾಜ ಕೂಡ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ಗೆ ಸಪೋರ್ಟ್ ಅನ್ನ ಮಾಡಿತು. ಆದ್ರೆ ಈಗ ಡಿ ಕೆ ಶಿವಕುಮಾರ್ ತಮ್ಮ ಅಸ್ತಿತ್ವವನ್ನ ಉಳಿಸಿಕೊಳ್ಳುವಂತಹ ಸನ್ನಿವೇಶದಲ್ಲಿದ್ದಾರೆ. ಯಾಕೆ ಅಂತಂದ್ರೆ ಕುಮಾರಸ್ವಾಮಿಯವರ ಚೆಕ್ ಮೇಟಿಗೆ ಡಿ ಕೆ ಬ್ರದರ್ಸ್ನ ಕೋಟೆ ಈಗ ಛಿದ್ರವಾಗಿದೆ. ಈ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಡಿ ಕೆ ಶಿವಕುಮಾರ್ ಈಗ ಚನ್ನಪಟ್ಟಣ ಅಖಾಡಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಾಗಿ D K Shivakumar game change ಮಾಡ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. But it is a totally different matter. D K Shivakumar ತಮ್ಮ ಸ್ವಕ್ಷೇತ್ರದಲ್ಲೇ ತಮ್ಮ ಸ್ವಂತ ತಮ್ಮನಿಗೆ ಗೆಲ್ಲಿಸೋದಕ್ಕೆ ಆಗಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ತನಗೆ ಕನಕಪುರದ ಜನ ಮುಂದಿನ ದಿನಗಳಲ್ಲಿ ಪಾಠವನ್ನ ಕಲಿಸಬಹುದು ಅನ್ನುವಂತಹ ಕಾರಣಕ್ಕೆ ಡಿ ಕೆ ವಿಚಲಿತರಾದಂತೆ ಕಾಣಿಸ್ತಾ ಇದೆ. ಆದರೆ ಕುಮಾರಸ್ವಾಮಿಯವರು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಚನ್ನಪಟ್ಟಣದಿಂದ ಅಖಾಡಕ್ಕೆ ಇಳಿಸಬೇಕು ಅನ್ನೋ ತಯಾರಿಯಲ್ಲಿದ್ದಾರೆ. ಮತ್ತೊಂದು ಕಡೆ ಸಿ ಪಿ ಯೋಗೇಶ್ವರ್ ಕೂಡ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿದ್ದಾರೆ. ಆದರೆ ಕಾಂಗ್ರೆಸ್ ಸೋಲಿಸಲೇಬೇಕು ಅಂತ ಹೇಳಿ ಇತ್ತ ಜೆ ಡಿ ಎಸ್ ಮತ್ತು ಬಿಜೆಪಿ ಎರಡೂ ಕೂಡ ಪಣ ತೊಟ್ಟಿವೆ. ಆದರೆ ಶತಾಯ ಗತಾಯ ಗೆಲ್ಲೇಬೇಕು, ಮತ್ತೊಂದು ಅಸ್ತಿತ್ವವನ್ನು ಕಂಡುಕೊಳ್ಳಬೇಕು ಅನ್ನುವಂತಹ ಕಾರಣಕ್ಕೆ ಡಿ ಕೆ ಬ್ರದರ್ಸ್ ಈಗ ಚನ್ನಪಟ್ಟಣಕ್ಕೆ ಶಿಫ್ಟ್ ಆಗ್ತಾ ಇದ್ದಾರೆ. ಆದರೆ ಈ ಶಿಫ್ಟ್ ಆಗುವಂತಹ ಪ್ರಕ್ರಿಯೆ ಅಷ್ಟು ಸುಲಭ ಅಲ್ಲ. ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಕಡೆ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಅಖಾಡಕ್ಕೆ ಇಳಿಸಿ ಆ ಸೋಲಿನ ನೋವನ್ನು ಅನುಭವಿಸಿದ್ರು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಮೈತ್ರಿಯ ಸಂದರ್ಭದಲ್ಲಿ. ಆಗ ಕಾಂಗ್ರೆಸ್ ಇನ್ಫ್ಯಾಕ್ಟ್ ಅವರಿಗೆ ಮೋಸ ಮಾಡಿತ್ತು. ಈಗ ಅದರ ಸೇಡನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಮಂಜುನಾಥ್ ಅವರನ್ನ ಅಖಾಡಕ್ಕೆ ಇಳಿಸುವುದರ ಮೂಲಕ ಡಿ ಕೆ ಸುರೇಶ್ ಅವರನ್ನ ಸೋಲಿಸಿ ರಿವೆಂಜ್ ತೀರಿಸಿಕೊಂಡ್ರು. ಆದ್ರೆ ಡಿ ಕೆ ಶಿವಕುಮಾರ್ಗೆ ನಿಜವಾಗ್ಲೂ ಆಗಿದ್ದ ಮುಖಭಂಗ ತನ್ನದೇ ಕ್ಷೇತ್ರದಲ್ಲಿ ತನ್ನ ತಮ್ಮನಿಗಾದ ಸೋಲು. ಅದರ ಸೇಡನ್ನ ತೀರಿಸಿಕೊಳ್ಳೋಕೆ ಈಗ ಚನ್ನಪಟ್ಟಣಕ್ಕೆ ಎಂಟ್ರಿ ಕೊಡ್ತಿದ್ದೀವಿ ಅನ್ನೋ ತರ ಬಿಂಬಿಸಲಾಗ್ತಾ ಇದೆ. ಆದ್ರೆ ಅಸಲಿ ಕಾರಣ ಅದಲ್ಲ. ಡಿ ಕೆ ಶಿವಕುಮಾರ್ ತಮ್ಮ ಸ್ವಕ್ಷೇತ್ರದಲ್ಲೇ ಈಗ ನೆಲೆ ಕಳೆದುಕೊಳ್ಳುತ್ತಿರುವ ಆತಂಕದಲ್ಲಿರೋದ್ರಿಂದಾಗಿ ಅವರು ಚನ್ನಪಟ್ಟಣಕ್ಕೆ ಸ್ಮಾರ್ಟ್ ಮೂವ್ ಮಾಡ್ತಾ ಇರುವಂತೆ ಕಾಣಿಸ್ತಾ ಇದೆ. ಕುಮಾರಣ್ಣ ಈಗ ಗೆದ್ದು ಡೆಲ್ಲಿ ಸೇರ್ಕೊಂಡ್ರು. ಈಗ ಚನ್ನಪಟ್ಟಣ ಖಾಲಿ ಆಗ್ತಾ ಇದೆ. ಗೌಡ ಸಂಖ್ಯೆ ಜಾಸ್ತಿ, ಮುಸ್ಲಿಮರ ವೋಟು ಜಾಸ್ತಿ. ಹೀಗಾಗಿ ಸೇಫ್ ಗೇಮ್ಗಾಗಿ ಎಲೆಕ್ಷನ್ ಈ ಕ್ಷೇತ್ರದಲ್ಲಿ ನಡೆದ್ರೆ ಸ್ಪರ್ಧಿಸೋದಕ್ಕೆ ಡಿ ಕೆ she ಭರ್ಜರಿ ತಯಾರಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಬೇಸ್ ಹಾಕೋದಕ್ಕೆ ಒನ್ ವಿಸಿಟ್ ಕೂಡ ಮಾಡಿ ಡೈಲಾಗ್ ಕೂಡ ಬಿಟ್ರು. ಸೊ ಡರ್ಗಯ ಡಿ ಕೆ ಅನ್ನೋ ಮಾತು ಈಗ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಡಿ ಕೆ ಶಿವಕುಮಾರ್ ಈಗ ತಮ್ಮ ರಾಜಕೀಯ ಆಟ ಆಡೋದಕ್ಕೆ ಚನ್ನಪಟ್ಟಣ ಆಯ್ಕೆ ಮಾಡಿಕೊಂಡಿದ್ದಾರೆ. ಆದರೆ ಚನ್ನಪಟ್ಟಣದ ಜನ ಯಾವ ರೀತಿ ಎಲೆಕ್ಷನ್ನಲ್ಲಿ ಗೊಂಬೆ ಆಟ ಆಡಿಸ್ತಾರೆ ಅನ್ನೋದಕ್ಕೆ ಫಲಿತಾಂಶವೇ ಉತ್ತರ ಕೊಡುತ್ತೆ. ಅದೇನೇ ಇದ್ರೂ ಕೂಡ ಒಂದು ಕಡೆ ಡಿ ಕೆ ಶಿವಕುಮಾರ್ ತಮ್ಮ ಸಹೋದರ ಡಿ ಕೆ ಸುರೇಶ್ ಸೋಲಿನಿಂದ ಒಂದು ಕಡೆ ವಿಚಲಿತರಾಗಿರೋದಂತೂ ಸತ್ಯ. ಸ್ವಕ್ಷೇತ್ರದ ಜನರೇ ತಮ್ಮನನ್ನ ಮಣ್ಣು ಮುಕ್ಕಿಸಿದ್ದಾರೆ, ಇನ್ನು ತನ್ನದೇನು ಪಾಡು ಅನ್ನೋ ಲೆಕ್ಕಾಚಾರ ಅವರಿಗಿದ್ದಂತೆ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ಕನಕಪುರದಲ್ಲಿ ಒಂದು ವೇಳೆ ಚನ್ನಪಟ್ಟಣಕ್ಕೆ ಡಿ ಕೆ ಶಿವಕುಮಾರ್ ಬಂದು ಕಂಟೆಸ್ಟ್ ಮಾಡಿ ಗೆದ್ದರೆ ಕನಕಪುರ ವಿಧಾನಸಭಾ ಕ್ಷೇತ್ರದಿಂದ ಡಿ ಕೆ ಸುರೇಶ್ ಅವರನ್ನ ಅಖಾಡಕ್ಕೆ ಇಳಿಸಿ ತಮ್ಮನಿಗೂ ಭದ್ರ ಬುನಾದಿಯನ್ನ ಹಾಕಿ ಕೊಡಬೇಕು ಅನ್ನೋ ಲೆಕ್ಕಾಚಾರ ಇದೆ. ನೋಡೋಣ, ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಆದರೆ ಡಿ ಕೆ ಶಿವಕುಮಾರ್ ಸಿಎಂ ಆಗೋ ಕನಸಿಗೆ ಈಗ ತಣ್ಣೀರು ಬಿದ್ದಿರೋದಂತೂ ಸತ್ಯ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.